Sanjevani.
Sira ಹತ್ರ ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಅದಾದ ನಂತರ ಆತನ ಕೂಲಂಕುಷ ವಿಚಾರಣೆಯ ಮೇರೆಗೆ ಆ, ಬಳ್ಳಾರಿ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ಮತ್ತು ಉರುವತ್ತಿ ಗ್ರಾಮಗಳಲ್ಲಿ ಇತರ ಇಬ್ಬರು ವ್ಯಕ್ತಿಗಳನ್ನು ಬಂಧನ ಮಾಡಿರ್ತಾರೆ ಮತ್ತು ಅವರಿಂದ ಈ ಎಲ್ಲ ಮೊತ್ತದ ಆ, ಚಿನ್ನಾಭರಣಗಳನ್ನು ಮತ್ತು ಹಣವನ್ನು ಅವರಿಂದ ರಿಕವರಿ ಮಾಡಿಕೊಳ್ಳಲಾಗಿದೆ. ಇಂಟ್ಯಾಕ್ಟ್ ಆಗಿ ಎಲ್ಲ ಆ, ಸ್ವತ್ತುಗಳು ರಿಕವರಿ ಆಗಿದೆ. ಜೊತೆಗೆ ಒಬ್ಬ ಆರೋಪಿ ಇನ್ನೂ ಇದರಲ್ಲಿ ನಾಪತ್ತೆಯಾಗಿದ್ದು ಅವನನ್ನು ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನಗಳು ನಡೀತಾ ಇದ್ದಾವೆ. ಆರೋಪಿಗಳೆಲ್ಲ ಪ್ರಮುಖವಾಗಿ ಬೆಂಗಳೂರು ಮತ್ತು ಬಳ್ಳಾರಿ ಹಗರಿಬೊಮ್ಮನಹಳ್ಳಿ ಆ ಕಡೆಯವರಾಗಿರ್ತಾರೆ. ಇದರಲ್ಲಿ ಮೊದಲನೇ ಆರೋಪಿ ಏನಿದ್ದಾನೆ ಆತನ ಮೇಲೆ ಈ ಹಿಂದೆ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಪ್ರಕರಣ ಆಗಿರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಇದು ಒಂದು ಬಹಳ ಒಳ್ಳೆಯ ಕಾರ್ಯಾಚರಣೆ. ತ್ವರಿತವಾಗಿ ಅವರು ಆ, ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಘಟನೆ ನಡೆದಿದ್ದು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರ ದಿವಸಗಳಂದು ಮತ್ತು ದೂರಾಗಿರ್ತಕ್ಕಂಥದ್ದು ಇಪ್ಪತ್ತ್ಮೂರನೇ ತಾರೀಕು. ಅದೇ ದಿವಸ ಪ್ರಮುಖ ಆರೋಪಿಯನ್ನು ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಆತನ ಸಹಚರನ್ನು ಕೂಡ ಬಂಧಿಸಿ ಎಲ್ಲ ಕಳ್ಳತನ ಆಗಿರ್ತಕ್ಕಂಥ ಆಭರಣಗಳನ್ನು ರಿಕವರಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ಘೋಷಿಸಲಾಗಿದೆ.